ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಮಹಿಳೆಯರಿಗೆ ಉತ್ಸಾಹ ಹೆಚ್ಚಿಸಿದ ಕೇಂದ್ರ ಯೋಜನೆಗಳು. ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಒಂದರಂದು ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆ ಆಗುತ್ತಿದೆ. ಆ ಒಂದು ಬಜೆಟಲ್ಲಿ ಮಹಿಳೆಯರಿಗೆ ಬಂಪರ್ ಲಾಟ್ರಿ ಉತ್ಸಾಹ ಹೆಚ್ಚಿಸಿದಂತಹ ಒಂದು ಬಜೆಟ್ ಇದೆ. ಅದು ಯಾವ ಒಂದು ಪುಷ್ಟಿಯನ್ನು ನೀಡುವಂತಹ ಯೋಜನೆಗಳು ಮಹಿಳೆಯರಿಗೆ ಬರ್ತಾ ಇದ್ದಾವೆ ಅನ್ನೋದನ್ನು ನೋಡೋಣ. ಈಗಲೇ ನೀವು ಡಾಕ್ಯುಮೆಂಟ್ಸ್ಗಳನ್ನು ರೆಡಿ ಇಟ್ಕೊಳ್ರಿ. Union Budget two thousand twenty five and women. ಇಲ್ಲಿ ಫೆಬ್ರವರಿ ಒಂದರಂದು ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಮಂಡಿಸಲಿರುವ ಬಜೆಟ್ನಲ್ಲಿ ಮಹಿಳೆಯರಿಗೆ ಪ್ರಾಧಾನ್ಯತೆ ಸಿಗಬಹುದು. ಹಿಂದಿನ ಕೆಲ ಬಜೆಟ್ಗಳಲ್ಲಿ ಮಹಿಳಾಮುಖಿ ಯೋಜನೆಗಳಿಗೆ ಒತ್ತು ಕೊಡಲಾಯಿತು. ಈ ಬಜೆಟ್ನಲ್ಲೂ ಅದು ಮುಂದುವರಿಯಬಹುದು. ವಿವಿಧ ಪೂರಕ ಯೋಜನೆಗಳು ಮಹಿಳೆಯರ ಒಟ್ಟಾರೆ ಬೆಳವಣಿಗೆಗೆ ಸಹಾಯವಾಗಿವೆ ಎಂಬುದು ಅಧ್ಯಯನಗಳಿಂದ ತಿಳಿದುಬಂದಿದೆ. ಇಲ್ಲಿ ನವದೆಹಲಿ, ಜನವರಿ ಹತ್ತೊಂಬತ್ತು. ಇನ್ನೆರಡು ವಾರದೊಳಗೆ ಕೇಂದ್ರ ಸರ್ಕಾರದಿಂದ ಬಜೆಟ್ ಪ್ರಕಟವಾಗಲಿದೆ. ಅಂದರೆ ಇನ್ನೂ ಒಂದು ವಾರದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತ ಆರನೇ ಒಂದು ಆಯವ್ಯಯದ ಲೆಕ್ಕಾಚಾರ ಘೋಷಣೆಗೊಳ್ಳಲಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬಜೆಟ್ನಲ್ಲಿ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಹಿಳೆಯರು, ರೈತರು, ಯುವಕರು ಮತ್ತು ಬಡವರು ಈ ನಾಲ್ಕು ವರ್ಗಗಳನ್ನು ನಾಲ್ಕು ಜಾತಿಗಳಾಗಿ ಕರೆದರು. ಹಲವು ವರ್ಷಗಳಿಂದಲೂ ಸರ್ಕಾರವು ನಾರಿ ಶಕ್ತಿ ಬಗ್ಗೆ ಮಾತನಾಡುತ್ತಿದೆ. ಮಹಿಳೆಯರ ಅಭ್ಯುದಯಕ್ಕೆ ಹಲವು ಯೋಜನೆಗಳನ್ನು ತಂದಿದೆ. ಕಾಕತಾಳೀಯವೋ ಅಥವಾ ಇವುಗಳ ಪರಿಣಾಮವಾಗಿಯೋ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮಹಿಳಾ ಮತದಾರರ ಸಂಖ್ಯೆಯಲ್ಲಿ ಗಣನೀಯ ಏರಿಕೆಯಾಗಿದ್ದಂತೂ ಹೌದು. ಈ ಜಾಗೃತ ಮಹಿಳೆಯರಿಗೆ ಎರಡು ಸಾವಿರದ ಇಪ್ಪತ್ತೈದರ ಬಜೆಟ್ನಲ್ಲಿ ಸರ್ಕಾರ ಏನಾದರೂ ಒಂದು ಉಡುಗೊರೆ ಕೊಡಲು ಮುಂದಾದರೆ ಅಚ್ಚರಿ ಅನಿಸೋದಿಲ್ಲ. ಬನ್ನಿ ಹಾಗಾದರೆ, ಎಸ್ ಬಿ ಐ ವರದಿಯೊಂದರ ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚುನಾವಣೆಯಾಗಿದ್ದ ಮಹಿಳಾ ಒಂದು ಮತಗಳ ಸಂಖ್ಯೆಗಿಂತ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಯಲ್ಲಿ ಒನ್ ಪಾಯಿಂಟ್ ಏಯ್ಟ್ ಕೋಟಿ ಹೆಚ್ಚು ಮತ ಚಲಾವಣೆಯಾಗಿದೆ. ಇನ್ಕಮ್ ಟ್ರಾನ್ಸ್ಫರ್ ಸ್ಕೀಮ್ ಸ್ಕೀಮ್ಗಳು, ಮುದ್ರಾ ಯೋಜನೆಯಡಿ ಸಿಗುತ್ತಿರುವ ಸಾಲ, ಪಿ ಎಂ ಆವಾಸ್ ಯೋಜನೆ ಅಡಿ ಮನೆಗಳು ಸಿಗುತ್ತಿರುವುದು, ನೈರ್ಮಲ್ಯೀಕರಣ ಯೋಜನೆಗಳು, ಸಾಕ್ಷರತಾ ಸ್ಕೀಮ್ಗಳು ಇವೇ ಮುಂತಾದ ಪ್ರಯತ್ನಗಳು ಮಹಿಳೆಯರಿಗೆ ಇವತ್ತು ಬಲ ನೀಡಿವೆ ಎಂದು ಎಸ್ ಬಿ ಐನ ವರದಿ ಹೇಳ್ತಾ ಇದೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರವು ಮಹಿಳಾ ಮಹಿಳೆ ಮತ್ತು ಬಾಲಕಿಯರಿಗೆ ಅನುಕೂಲವಾಗುವಂತಹ ವಿವಿಧ ಯೋಜನೆಗಳಿಗೆ ಬರೋಬ್ಬರಿ ಮೂರು ಲಕ್ಷ ರೂಪಾಯಿಯನ್ನು ನೀಡಿತು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯದ ಬಜೆಟ್ ಶೇಕಡ ಮೂರರಷ್ಟು ಹೆಚ್ಚಾಗಿ ಇಪ್ಪತ್ತಾರು ಸಾವಿರದ ತೊಂಬತ್ತೆರಡು ಕೋಟಿ ರೂಪಾಯಿ ಇವತ್ತು ಮುಟ್ಟಿತ್ತು. ಹಾಗಾದರೆ ಇಲ್ಲಿ ಮಿಷನ್ ಶಕ್ತಿ, ಸಂಬಳ ಶಕ್ತಿ, ಸಾಮರ್ಥ್ಯ ಇತ್ಯಾದಿ ಮಹಿಳಾ ಮುಖಿ ಯೋಜನೆಗಳಿಗೆ ಇವತ್ತು ಸರ್ಕಾರದ ಧನ ಸಹಾಯ ಹೆಚ್ಚಾಗಿದೆ. ಕೆಲಸ ಮಾಡುವ ಮಹಿಳೆಯರಿಗೆಂದು ಇರುವ ಹಾಸ್ಟೆಲ್ಗಳಲ್ಲಿ ಹೆಚ್ಚಿನ ಸುರಕ್ಷತೆ ವಹಿಸಲಾಗಿದೆ. ಮಹಿಳೆಯರನ್ನು ಕೆಲಸಕ್ಕೆ ಸೇರಲು ಉತ್ತೇಜಿಸುವಂತಹ ಕಾರ್ಯ, ಮಹಿಳೆಯರಿಗೆ ಕೌಶಲ್ಯ ಅಭಿವೃದ್ಧಿ ಹೆಚ್ಚಿಸುವಂತಹ ಕಾರ್ಯಗಳಿಗೆ ಬಜೆಟ್ನಲ್ಲಿ ಗಮನವನ್ನು ಕೊಡಲಾಗಿದೆ. ಓಕೆ, thank you friends. ಇದು ಮುಂದಿನ ಒಂದು ಬಜೆಟ್ನಲ್ಲಿ ನಿಮಗೆ ಮಂಡನೆ ಆಗ್ತದೆ. ಈಗಲೇ ನಿಮ್ಮ ಸಬ್ ಫ್ರೆಂಡ್ಸಿಗೂ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you.